ಎಲ್ರಿಗೂ ನಮಸ್ಕಾರ, welcome back to Subhash Vanna Mandya YouTube channel. ಇವತ್ತಿನ ಸ್ಪೆಷಲ್ ವ್ಲಾಗ್ ಏನಪ್ಪ ಅಂತಂದರೆ, ನಮ್ಮ ರಾಹುಲ್ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ಏನಕ್ಕೆ ಅಂತ ಹೇಳಿಸ್ತೀನಿ ನೋಡಿ ರಾಹುಲ್ ಕೈಲಿ. ರಾಹುಲ್, ನಿಮ್ಮ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಬಂದಿದ್ಯಾ ಊರಿಗೆ, ಏನು ಸಮಾಚಾರ?
ಹ್ಞೂ ಏನಿಲ್ಲ, ಎಲ್ಲ ಒಂದು ಕಡೆ ಸೇರಿ ಪಾರ್ಟಿ ಮಾಡೋದಂತ ಪ್ಲ್ಯಾನ್ ಹಾಕಿದ್ವಿ.
ಓಕೆ
ಆ, ಯಾ- ಜಾಗ ಬೇಕಲ್ಲ ಊರು, ಅದಕ್ಕೆ ನಮ್ಮೂರಲ್ಲೇ ಮಾಡೋದಂತ ನಾನೇ ಹೇಳಿ ಕರ್ಕೊಂಡ್ ಬಂದಿದ್ದೀನಿ.
ಓಕೆ, ಸರಿ, ಇಂಟ್ರೊಡ್ಯೂಸ್ ಮಾಡ್ಬಿಡು ಫ್ರೆಂಡ್ಸ್ ಯಾರ್ಯಾರತ್ತ.
ನಮ್ಮ ಕುಚುಕು ರವಿ ಅಂತ. ನಮ್ದೆಲ್ಲ ಒಂದೇ ಬ್ಯಾಚು. ರಾಜ ಹುಲಿ ಇವನು, ನಾನು, ಪಾಂಡವಪುರ ಭರತ, ತೊರೆಕಾಡ್ನಳ್ಳಿ ಜಗ್ಗ, ನಮ್ದೆಲ್ಲ ಒಂದೇ ಟೀಮು. ಕಾಲೇಜಿಗೆ ಬರ್ತಾ ಇದ್ರೆ ಪಂಚ ಪಾಂಡವರು ಅನ್ನೋರು. ಇವನು ಭೀಮ ಇದ್ದಂಗೆ, ಒಂಚೂರು ಅಣ್ದಪ್ಪ, ಅದಕ್ಕೆ ಅಣ್ರವಿ ಅಂತ ಅಡ್ಡ ಹೆಸರು ಮಡಗಿವಿ. ಹೆವಿ ಕಾಮಿಡಿ ಮಾಡ್ತಾರೆ, ಕಾಮಿಡಿ ಕಿಲಾಡಿ ನನ್ ಮಗ.
ಇಂಟ್ರೊಡ್ಯೂಸ್ ಮಾಡ್ಬಿಡು ಫ್ರೆಂಡ್ಸ್ ಯಾರ್ಯಾರತ್ತ.
ಇವನು ರೋಹಿತ್ ಅಂತ ನಮ್ಮ ಫ್ರೆಂಡು.
ಓಕೆ,
ಇವರೆಲ್ಲ ನಮ್ಮ ಫ್ರೆಂಡೇ. ಇವ್ರು ಐದು ಜನ ನಮ್ಮ ಕಾಲೇಜ್ ಫ್ರೆಂಡ್ಸು. ಅವರಿಬ್ರು ಮಾಮೂಲಿ ನಮ್ಮ ಚಡ್ಡಿ ದೋಸ್ತಗಳು ಅವರಿಬ್ರು.
ಓಕೆ, ಇಂಡಿವಿಜುವಲ್ ಆಗಿ ಹೆಸರು ಹೇಳ್ಬಿಡಪ್ಪ, ಅವ್ರಿಗೂ ಖುಷಿ ಆಗಲಿ.
ಇವನು ರೋಹಿತ್ ಅಂತ, ಇವನು ಇವನು ಪೂರ್ವಿಕ್ ಅಂತ, ಆಮೇಲೆ ಇವನು ಸುಪ್ರೀತ್, ಇವನು ರೋಹಿತ್.
ಓಕೆ ಓಕೆ ಓಕೆ,
ಇಬ್ರು ರೋಹಿತ್ ಇದ್ರೆ ಅವನು ರೋಹಿತ್ ಟಿ ಆರ್ ಅಂತ, ಇವನು ರೋಹಿತ್ ಶರ್ಮಾ ಯಾರು ಇಲ್ಲ.
ರೋಹಿತ್ ಶರ್ಮಾ ಯಾರು ಇಲ್ಲಿ? ಓಕೆ
ಅವನು ರೋಹಿತ್ ಟಿ ಆರ್, ಇವನು ರೋಹಿತ್ ಆರ್.
ಓಕೆ
ಇವನು ನಮ್ಮ ಅಡುಗೆ ಭಟ್ರು ಸಿದ್ಧಾರ್ಥ್ ಭಟ್ ಅಂತ. ಇನ್ನು ಇವರಿಬ್ರು ನಮ್ಗೆ ಗೊತ್ತಿರ್ತದೆ ಚಡ್ಡಿ ದೋಸ್ಗಳು ಚಿಕ್ಕ ವಯಸ್ಸಿಂದ, ಜೀವನ್ ಮತ್ತೆ ಶಶಾಂಕ್ ಅಂತ.
ಓಕೆ, ಈಗ ನೀವೆಲ್ಲರೂ ಹೇಳಿ, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಬರೋ ಲಾಗ್ಸ್ನ ನೋಡ್ತಾ ಇದ್ದೀರಾ ನೀವು?
ಸಬ್ಸ್ಕ್ರೈಬ್ ಎಲ್ಲ ಖಂಡಿತ ಮಾಡ್ತೀವಿ. ಡೈಲಿ ವಿಡಿಯೋಸ್ ನೋಡ್ತೀವಿ, ಆಗ್ತಾ ಇಲ್ಲ ಅಣ್ಣ.
ಓಕೆ,
ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ಲಾಸ್ಟ್ ಟೈಮ್ ಕೂಡ ಇದೇ ಥರ ಒಂದು ಪಾರ್ಟಿ ಮಾಡಿದ್ವಿ, ಎಲ್ಲರೂ ನೋಡಿದ್ದೀರಾ, ಮಜಾ ಮಾಡಿದ್ದೀರಾ. ಮತ್ತೆ ಹುಡುಗರೆಲ್ಲ ಬಂದಿರೋದು ಭಾಳ ಖುಷಿಯಾಗಿದೆ. ಬನ್ನಿ ತೋರಿಸ್ತೀನಿ ಎಷ್ಟು ಮಜಾ ಮಾಡ್ತಾವ್ರೆ, ಏನು ಮಾ ಏನೆಲ್ಲ ಮಾಡ್ತೀವಿ ಅನ್ನೋದನ್ನು ತೋರಿಸ್ತೀನಿ. ನಮ್ಮದೇ ತೋಟ ಇದು, ತುಂಬ ಸಖತ್ತಾಗಿದೆ ವೆದರ್ ಮಾತ್ರ ಎರಡು ಎಲ್ಲ. ನಮ್ಮ ತಾತನ ಫೋಟೋ. ನಮ್ಮ ರಾಹುಲ ಕಾಲೇಜಲ್ಲಿ ಹೆಂಗ್ರಪ್ಪ?
ತುಂಬಾ ಡೀಸೆಂಟ್ ಹುಡುಗ ಅಣ್ಣ,
ಹಾಂ
ನನ್ನ ಮೇಲೆ ಆಣೆ ಇಟ್ಟೇಳು,
ಒಂಚೂರು ಗಲಾಟೆ ಮಾಡಲ್ಲ,
ಹಾಂ,
ಆಣೆ ಇಟ್ಟೇಳು.
ಒಂದ್ ಹುಡುಗಿನ ಕಣ್ಣೆತ್ ನೋಡಲ್ಲ,
ನೋ ವೇ, ಇಲ್ಲ.
ಆ ವಿಚಾರ ಇವತ್ತು ಚರ್ಚೆನೇ ಆಗಿಲ್ಲ ಇಲ್ಲಿ.
ಮುನ್ಗಿರ್ತಾನೆ, ಆದ್ರೆ ಎಲ್ಲ ಓದ್ತಾನೆ.
ಮಹಾನ್ ಕಲಾವಿದ.
ತಿರುಗಿಸ್ಬಿಡು ಹಾಕ್ಬಿಟ್ಟು.
ಎರಡು ನಿಮಿಷ ಆಗಿದ ತಕ್ಷಣ ಎಳಿಸ್ತಾ ಇರೋದು, ತಿಂತಾ ಇರೋದು.
ಎಲ್ಲ ತಂದು ಎಲೆನೇ ಮರ್ತ್ಕೊಂಡ್ಬಿಟ್ಟಿದ್ವಿ ನೋಡಿ. ಎಲೆ ತಗೊಂಡು ಊಟ ಟೈಮ್ ಕರೆಕ್ಟಾಗಿ ಬರ್ತಾರೆ ನಂದೀಶ್ ಅವರು.
ಫಸ್ಟ್ ಊಟ ಮಾಡಬೇಕು, ಆಮೇಲೆ ಬಾಕಿದು.
ಮನೋಜರ
ಅಲ್ಲ, ಎಣ್ಣೆ ಇಲ್ಲ ಒಂದು ಎಣ್ಣೆ ಇಲ್ಲ, ಗಂಧದ ಕಡೆ ಬಂದ್ರು
ಹಾ
ಹೇಳಿ ಕಳಿಸ್ತೀನಿ ಈಗ.
ಪೆಟ್ರೋಲ್ ಇಲ್ಲ ಕಲ ಸ್ವಲ್ಪ.
ಜೀವನನ ಅಥವಾ ಶಶಾಂಕನ ಕೊಟ್ಕೊಳಿಸಿ.
ಫಸ್ಟ್ ಪೀಸ್ ಟೇಸ್ಟ್ ನೋಡ್ತಾ ಇದ್ದೀನಿ.
ಆಯ್ತಾ? ಆಗೈತಾ? ಹಾಂ ಸರಿ ಆಯ್ತು, ಬರ್ತಾರೆ ಈಗ ಕೊಟ್ಕೊಳ್ಳಿ.
ಹಾಕೋಣ. ಹ್ಞೂ ಬನ್ನಿ.
ಹಾಂ
ಮೂಳೆಯಿಂದ ಕಂಡ ನೀಟಾಗಿ ಬಿಟ್ಬಿಟ್ರೆ ಬೆಂದದೆ ಅಂತ ಅರ್ಥ, ಅವಾಗ ಹಾಕ್ಬೇಕು.
ಮೂಳೆ ಮೂಳೆನೇ ಬೇಯಿಸ್ಬೇಕನಪ್ಪ.
ಲವ್
ಪರವಾಗಿಲ್ಲ, ಟೇಸ್ಟ್ ಚೆನ್ನಾಗಿ ಬರ್ತಾಯಿದೆ. ಆದ ತಕ್ಷಣ ಹೇಳ್ತೀನಿ ಹೆಂಗಿರುತ್ತೆ ಅಂತ.
ಒಂದು ಪಾತ್ರೆಯಲ್ಲಿ ಒಂದು ಪೀಸ್ ನೋಡಿದ್ರೆ ಬೆಂದದೋ ಇಲ್ಲೋ ಅಂತ ಗೊತ್ತಾಯ್ತದೆ ಕಣಪ್ಪ. ನೀನು ನೂರು ಗ್ರಾಮ್ ಕ ಚಿಕನ್ ಎಲ್ಲ ನೀನೇ ತಿನ್ ಅಲ್ಲಲ್ಲ ನೂರು ಗ್ರಾಮ್ ಚಿಕನ್ ಎಲ್ಲ ನೀನೇ ತಿನ್ಕೊಂಡ್ರೆ ಇಲ್ಲಿ ಬಾಕಿದೆ ನೀನು ಮಾಡೋದು?
ಅದು ತೊಡೆ ಮೂಳೆ ಹೇಳ್ತಿಲ್ಲಪ್ಪ, ಅದು ತೊಡೆ ಮೂಳೆ ಬೇರೆ ಚೆಕ್ ಮಾಡಬೇಕು, ಇದು ಬೇರೆ ಚೆಕ್ ಮಾಡಬೇಕು.
ಹ್ಞೂ ರೆಕ್ಕೆ ಮೂ ರೆಕ್ಕೆ ಮೂಳೆ ಬೇರೆ, ಎದೆ ಚಕ್ಕೆ ಬೇರೆ,
ಇರೋ ಹದಿನಾರು ನಾವು ಏಳು ಗಂಟೆ ನೀವು ತಾಳ್ಮೆಯಿಂದಿರಿ, ಯಾಕೆ ಅಷ್ಟು ಆತರ ಮಾಡ್ತಿದ್ದೀರಿ?
ಅಲ್ಲ ಎದೆ ಚಕ್ಕೆ ಬೇರೆ, ಹಿಂಗೆಲ್ಲ ಒಂದೊಂದು ಪೀಸ್ ನೋಡ್ಕೊಂಡು ಹೋದ್ರೆ.
ಯಾವುದೇ ಪಾರ್ಟಿಲಾದ್ರೂ ಅಡುಗೆ ಮಾಡೋಕ್ಕೆ ಅಂತ ಒಬ್ರು ಫಿಕ್ಸ್ ಇರ್ತಾರೆ ಪಾಪ. ನೋಡಿ ಇವರೆಲ್ಲ ಅಲ್ಲಿ ತೇವ್ರಿ ಮೇಲೆ ಆಟ ಆಡೋಕ್ಕೆ ಫೋಟೋ ತಗೊಳಕ್ ಹೋಗೋರೆ. ಅಡುಗೆ ಮಾಡೋ ನಾವುಗಳು ಮಾತ್ರ ಇಲ್ಲಿ. ನರಸಿಂಹರಾಜು ಅವರೇ ಬನ್ರಿ, ಇದೇಕ್ರಿ ಈಗಲೇ ಗಟ್ಟಿ ಆಗುತ್ತೆ.
ಅಣ್ಣ ಸುಮ್ಮನೆ ಅದಾಕು ಇದಾಕು, ಟೇಸ್ಟ್ ಬರೋದು ಬೇಡ.
ನೋಡು, ಗಟ್ಟಿ ಆಗಿದ್ರೆ ಜಾಸ್ತಿ ಮಸಾಲೆ ಆದ್ರೆ ನೀರು ಹಾಕೋದು.
ನೀರು ಹಾಕಬೇಕು,
ನೀರೇನು ಜಾಸ್ತಿ ಆದರೆ ಮಸಾಲೆ ಹಾಕುಮ್ಮ, ನೀರು ಹಾಕುಮ್ಮ.
ಮಸಾಲೆ ಜಾಸ್ತಿ ಆದ್ರೆ ನೀರು ಹಾಕ. ಈಗ ಸೆಟ್ ಆಗ್ಬೇಕಣ್ಣ ಎಲ್ಲ.
ಏನಪ್ಪ ನೀರು ಕಮ್ಮಿ ಆಯ್ತು, ಸಾಂಬಾರು ನೋಡಿಲ್ಲ, ಬೇಕು ಇನ್ನೊಂದ್ಸರಿ ಕುಡಿತಾ.
ಹ್ಮ್ ಇವತ್ವರೆಗೂ ಮಾಡಿರೋ ಪಾರ್ಟಿಗಳಲ್ಲಿ ಒಂದು ಫೇಲ್ ಆಗಿಲ್ಲ ಅಡ್ಗೆಲ್ ಮಾತ್ರ. ಸಾಕ್ಬಿಡಪ್ಪ. ಯಾರು ಈರುಳ್ಳಿ ಪೀಸ್ ಹಾಕೊಂಡು ಸಾಂಬಾರ್ ಕುಡ್ದಾರಲ್ಲ ಲೇ, ಯಾರಲ್ಲಿ ಇಲ್ಲಿ ಕಳಿಸ್ತಾರ ಬಾಯಿನ? ಏನ್ ಪಾನಿಪುರಿ ಅದು?
ಪಾನಿಪುರಿ.
ಈರುಳ್ಳಿ ಒಳಗೆ ಸಾಂಬಾರ್ ಬಿಟ್ಕ ಕುಡಿಕೆ
ಟೇಸ್ಟ್ ಕುಡಿದ್ಬಿಟ್ಟು ಹೇಳು.
ನಾಳೆ ಕುಡ್ದೆ ಕಂಬಿಡು. ನಾವು ಪಾರ್ಟಿ ಮಾಡಿದ್ರೆ ಒಂಥರ ಬೆಲ್ಲೆಗೆ ಇರುವೆಗಳು ಮುತ್ಕೋತಾರಲ್ಲ ನೋಡು, ಆ ಥರ ನಮ್ಗೆ ಆಡಿಯನ್ಸ್ ಇರೋದು. ಎಲ್ಲೆಲ್ಲಿಂದ ಯಾರ್ಯಾರು ಬರ್ತಾವ್ರೆ ಅನ್ನೋದೇ ಗೊತ್ತಾಗಲ್ಲ ಮಗ. Welcome to party Sudhakar and Pavan ಅವರ.
ಹಣ ಬಂದ, ಹಣ ಬಂದ, ಹಣ ಬಂದ.
ನಮಸ್ಕಾರ. ನಾಲ್ಕು ಜನ ಐದು ಜನದಿಂದ ಶುರು ಆದದ್ ಪಾರ್ಟಿ ಇವಾಗ ಎಷ್ಟು ಜನ ಇದ್ದೀರಪ್ಪ? ಮೂರು, ಆರು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಇನ್ನೊಂದಿಬ್ರು ಬರ್ತಾವ್ರೆ, ಹದಿನಾಲ್ಕು ಜನ. ಆರು ಜನದಿಂದ ಶುರುವಾಗಿ ಇವಾಗ ಹದಿನಾಲ್ಕು ಜನ ಆಗಿದ್ದಾವೆ.
ಫೋನಣ್ಣ ನೋಡಿ, ಇವ್ರು ನಮ್ಮ ಕುಚ್ಚಿಕ್ಕು ನಿನ್ನೆ ಮೋಹನ ಮತ್ತೆ ನಿಶಾಂತ್ ಜೊತೆ ಲಾಗ್ ಮಾಡಿದ್ನಲ್ಲ, ಅದ್ರ ಜೊತೆ ಇವ್ರು ಮಿಸ್ ಆಗಿದ್ದಾರೆ. ಏನ್ ಅನ್ಸ್ತಾ ಇದೆ ನಿಮ್ಗೆ ಪವನ್ ಅವರೇ ಪಾರ್ಟಿಗೆ ಜಾಯ್ನ್ ಆಗಿ ಇವತ್ತು?
ತುಂಬಾ ಲೇಟಾಗಿ ಬಂದಿದ್ದೀನಿ.
ಚೆನ್ನಾಗಿ ಕುಡಿಬೇಕು, ತಿನ್ಬೇಕು, ಮಜಾ ಮಾಡ್ಬೇಕು.
ಏನು ವ್ಯವಸ್ಥೆನೇ ಇಲ್ಲ.
ಶಬ್ಬಾಸ್ ಬೇಟ.
ವ್ಯವಸ್ಥೆ ಅಂದ್ರೆ ನಿಮ್ ಪ್ರಕಾರ ಏನು?
ನಮ್ಮ ಪ್ರಕಾರ ವ್ಯವಸ್ಥೆ ಅಂದ್ರೆ ಅಣ್ಣ ಹೇಳ್ದಂಗೆ ನಿಜ ಅದು.
ಸ್ಪ್ರೈಟು ಮಾಜಾ ತರಬೇಕಿತ್ತ?
ಇಲ್ಲ, ಬೇಡ.
ಊಟಕ್ಕೆ ತಯಾರಾಗಿದ್ದಾರೆ ಎಲ್ರೂ. ನೋಡಿ ಎಷ್ಟು ಜನ ಒಂದು ಪಾರ್ಟಿಗೆ ಇವತ್ತು. ರಾಹುಲ, ಸೆಕೆಂಡ್ ಪಾರ್ಟಿಗೆ ಹದಿನಾಲ್ಕು ಜನ, ನೆಕ್ಸ್ಟ್ ಪಾರ್ಟಿ ಮಾಡಿದ್ರೆ ಮೂವತ್ ನಲ್ವತ್ತು ಜನ. ಕಾಲೇಜ್ಗೊಂದು ನೋಟಿಸ್ ಬೋರ್ಡ್ ಹಾಕ್ಬಿಟ್ರೆ ಆ, ಇನ್ನು ನೆಕ್ಸ್ಟು ಈ ತೋಟದ ನಾವು ಪೆಂಡಲ್ ಹಾಕ್ಸ್ಬಿಡೋದೆ. ಚಿಕನ್ ರೆಡಿ ಆಗಿದೆ. ಅಣ್ಣ,
ಯಾಕೆ ಹಾಕ್ಲಾ? ಅಕ್ಕಿ ಅಣ್ಣ, ಇಲ್ಲ ಲೆಗ್ ಪೀಸ್ ಕೊಡ್ಸಿಲ್ವಲ್ಲ.
ಏನ್ ಅನಿಸ್ತಾ ಇದೆ ಸೆಕೆಂಡ್ ಪಾರ್ಟಿ ಬಗ್ಗೆ ನಿಮಗೆ?
ಮೊದಲನೇ ಪಾರ್ಟಿ ನಾನು ಆಲ್ರೆಡಿ ಹೇಳಿದ್ದೀನಿ. ಫಸ್ಟ್ ಇವ್ರದ್ದೆಲ್ಲರನ್ನೂ ಕೇಳ್ಬಿಡು, ಲಾಸ್ಟಲ್ಲಿ ಹೇಳ್ತೀನಿ.
ನಿಮ್ಗೆ ಗೊತ್ತು ಅಣ್ಣ ಸೂಪರು, ಅಣ್ಣ ಸೂಪರು ಅಂತ. ಬ್ರದರ್, ಹೆಂಗ್ ಅನಿಸ್ತಾ ಇದೆ ನಿಮಗೆ?
ತುಂಬಾ ಚೆನ್ನಾಗೈತೆ ಅಣ್ಣ. ಇಲ್ಲಿ ತೋಟದ ಹತ್ರ ಮಾಡಿರೋದು ರಾಹುಲ್ ಊರಲ್ಲಿ ಅಣ್ಣ.
ಹಾ.
ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್, ಒಳ್ಳೆ ಮೆಮೊರಿ ಅಣ್ಣ.
ಓಕೆ.
ಇಷ್ಟ ಹೇಳಕ್ ಇಷ್ಟಪಡ್ತೀನಿ.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
Dialogue ಅಣ್ಣ ಚೆನ್ನಾಗಿದೆ. ಅದು ಇನ್ನೂ ಚಂದ.
ಹಾಂ.
ಅಷ್ಟೇ ಅಣ್ಣ.
ಅಷ್ಟೇ.
ಎಲ್ಲ same to same to you, same to you ಅಂದ್ಬಿಟ್ರೆ ನಾನು ಎಂತ ಕೇಳಿ ಇರ್ಲಿ, ಹೇಳಿ, ನಾಚಿಕೆ ಬಿಡಿ, ಹೇಳಿ.
ತುಂಬಾ ಚೆನ್ನಾಗಿದೆ ಅಣ್ಣ. ಇದೇ ಫಸ್ಟ್ ಅಣ್ಣ ಬಂದಿರೋದು.
ಓಕೆ, ನಮ್ಮ ನೆಕ್ಸ್ಟು ಅನುಭವಕ್ಕೂ ಅಭಿಪ್ರಾಯಕ್ಕೂ ವ್ಯತ್ಯಾಸ ಏನು ಅಂತ ಈಗ ಹೇಳ್ತಾರೆ ಇನ್ನೊಂದ್ಸಲಿ ನರಸಿಂಹರಾಜ್ ಅವರೇ.
ನೋಡಿ ನೋಡಿ, ನಾವು ಪ್ರತಿ ಸಲನೂ ಹೇಳ್ದಂಗೆ ಈ ಸಲ ಒಳ್ಳೆ ಊಟ ಮಾಡಿದಾರೆ.
ಓಕೆ.
ಊಟ ಮಾಡ್ತಾ ಇದೀವಿ.
ಜೀವನ್, ಹೆಂಗಿದೆ ಅಡುಗೆ? ಹಾ.
ಮೀಟರ್ ಬೇಕು, ಮೀಟರ್ ಮೀಟರ್.
ಇದು ನಂದು ಸೆಕೆಂಡ್ನೇ ಟೈಮು.
ಏನು ಗ್ಯಾಪ್ ಕೊಟ್ರೆ ಅಣ್ಣ, ಇಲ್ಲಿ ಗ್ಯಾಪ್ ಕೊಟ್ರೆ ಏನೇನೋ ಆಗೈತವೆ ಅಂತ.
ಮಧ್ಯದಾಗ ಗ್ಯಾಪ್ ಮಾತ್ರ ಕೊಡ್ಬೇಡ.
ಸೆಕೆಂಡ್ ಟೈಮ್ ಊಟ ಮಾಡ್ತಾ ಇರೋದು ಹಿಂಗೆ ತೋಟದ ಹತ್ರ. ತುಂಬ ಚೆನ್ನಾಗೈತೆ. ರಾಹುಲ್ ಅವ್ರ ಫ್ರೆಂಡ್ಸ್ ಅವ್ರು ಬಂದವ್ರೆ, ಪರಿಚಯ ಮಾಡ್ಕೊಂಡು ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಇನ್ನು ಮುಂದೆ ಮುಂದಕ್ಕೆ ಯಾವ್ದಾರ ಈ ಥರ ಮಾಡ್ತಾಯಿದ್ರೆ ಕರೀತಾ ಇರೋಣ, ಬಂದು ಬರ್ತಾರೆ. ಬಂದು ತೋಟದಲ್ಲಿ ಊಟ ಮಾಡೋಕೆ ಕಣೋ, ಒಳ್ಳೊಳ್ಳೆ ಊಟ ಮಾಡೋಕೆ.
ಮಾಡ್ತಾ ಇರ್ತಾರೆ ಅಲ್ಲೆಲ್ಲ.
ಕುತ್ಕೋತಾ ಇರೋಮ್ಮ.
ಅಣ್ಣ, ತುಂಬಾ ಚೆನ್ನಾಗಿದೆ.
ಓಕೆ.
ಫಸ್ಟ್ ಟೈಮ್ ನಾನು ಬಂದಿರೋದು ಪಾರ್ಟಿಗೆ.
ಹಾ.
ಆದ್ರೆ ನಮ್ ನಿಶಾಂತ ಇಲ್ಲ ಅಂತ ಬೇಜಾರಾಯ್ತೈತೆ.
ಓಕೆ, ಅವ್ನಿಗೆ ಹೇಳಿಲ್ಲ, ಅವ್ನಿಗೆ ಏನಾದ್ರು ಗೊತ್ತಾದ್ರೆ ಮಾತ್ರ ಬೈಕತ್ತಾನೆ ನನಗೆ. ಸುಧಾಕರ್ ಅವ್ರೆ, ಹೆಂಗಿದೆ ಊಟ, ಅಡುಗೆ ಎಲ್ಲ ಟೇಸ್ಟು?
ಅಣ್ಣ ಸೂಪರು.
ನೋಡಿ, ಲಾಸ್ಟ್ ಟೈಮ್ ಆರು ಜನ ಇದ್ದು ಇವತ್ತು ಹದಿನಾಲ್ಕು ಜನ ಆಗಿದ್ದೀವಿ. ಭಾಳ ಖುಷಿ ಇದೆ. ನೆಕ್ಸ್ಟ್ ಟೈಮ್ ನೋಡೋಣ, ಇಲ್ಲೆಲ್ಲ ಜಾಗ ತುಂಬ ಇದೆ. ಈ ವ್ಲಾಗ್ ನೋಡಿ ಮತ್ತೆ ಜಾಯ್ನ್ ಆಗ್ತೀನಿ ಅಂದವ್ರಿಗೆ ಆರಾಮಾಗಿ ಪೆಂಡಲ್ ಹಾಕ್ಸಿ ಟೇಬಲ್ ಹಾಕ್ಸಿ ಊಟ ಹಾಕ್ಸೋಣ. ನರಸಿಂಹ, ಜಾಯಿನ್ ಆಗೋರ್ಗೆ ಎಂಟ್ರಿ ಫೀಸ್ ಐನೂರು ರೂಪಾಯಿ.
ಆ ರಾಹುಲ್, ಹೇಗ ಅನಿಸ್ತಾ ಇದೆ ನಿಮಗೆ ನಮ್ಮ ಜೊತೆ ಊಟ ಮಾಡಿದ್ದು?
ಅದಾ
ಮೊದಲನೇದಾಗಿ ಊಟ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸಾಂಬಾರು.
ಹಾ ಮೊದಲ ಅನುಭವ ಆಗ ರಾಹುಲಂದು.
ಭಟ್ರಾದಂಥ ಸಿದ್ಧಾರ್ಥ ಮತ್ತು ನಮ್ಮಣ್ಣವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಡುಗೆನ.
ನನ್ನ ಹೆಸರು
ನಮ್ದೇನಿಲ್ಲ, ನಿಮ್ಮ ಫ್ರೆಂಡೇ ಮಾಡಿರೋದೆಲ್ಲ.
ಯಾವ ಥರ ಪ್ಲ್ಯಾನ್ ಮಾಡಿದ್ದು ಅಂದರೆ, ಸುಮ್ಮನೆ ಕ್ಲಾಸಲ್ಲಿ ಕೂತ್ ಅದೇ ಕಮ್ಯುನಿಕೇಷನ್ ಪೀರಿಯಡಲ್ಲಿ ಸುಮ್ಮನೆ ಮಾತಾಡ್ಬೇಕಾದ್ರೆ ಹಿಂಗೆ ಯಾವುದೋ ಒಂದು ಟಾಪಿಕ್ ಬಂದು ಪಾರ್ಟಿ ಬಗ್ಗೆ ಟಾಪಿಕ್ ತಗೊಂಡು ಈ ಥರ ಮಾಡೋದ ಅಂತ ಅಂದ್ಕೊಂಡಾದ್ಮೇಲೆ ಈ ಥರ ಮಾಡಿದ್ದೀವಿ, ಸಕ್ಸಸ್ಫುಲ್
ಕಮ್ಯುನಿಕೇಶನ್ ಪೀರಿಯಡಲ್ಲಿ ಏನೋ ಕೆಲಸ ಇರಲಿಲ್ಲ, ಪುರಿಕಾರ ತಿನ್ಕೊಂಡು ಮಾತಾಡ್ತಿದ್ದು.
ಸಾಂಬಾರ್ ಹಾಕೋಣ, ಸಾಂಬಾರು.
ಆಗಿದೆ. ಇನ್ನೂ ಟೈಮ್ ಸಿಕ್ಕಿದ್ರೆ ಈ ಥರನೇ ಪಾರ್ಟಿ ಮಾಡ್ತಾ ಇರೋಣ.
ಆಗ್ಲೇ ಒಂಚೂರು ಎಲೆ ಅರ್ಧಾಕಿದ್ದೀನಿ, ಇನ್ನೊಂಚೂರು ಅದೇನ.
ಈಗ ಸ್ವಲ್ಪ ಅನ್ನ ಹಾಕ್ಸ್ಕೋಬೇಕು. ಆ ಕಡೆ ಹೇಳಿರಿ ವಿಡಿಯೋನ.
ಅಣ್ಣ, ನಿಮಗೆ ಬರೀ ರೀಲ್ಸ್ ಅಲ್ಲಿ ನೋಡ್ತಿದ್ದೆ ನಿಮ್ಮನ್ನ, ಇವತ್ತು ರಿಯಲ್ ಆಗಿ ಮೀಟ್ ಆಗಿದ್ದೀವಿ, ಜೊತೆಗೆ ಊಟ ಮಾಡ್ತಾ ಇದ್ವಿ.
ಇವತ್ತು ರಿಯಲ್ ಆಗಿ ಮೀಟ್ ಆಗಿದ್ದೀವಿ. ನೀವ್ ಹೇಳ್ಬೇಕು ಹೇಗೆ ಅನ್ನಿಸ್ತಾ ಇದೆ ಅಂತ. ನಂಗೆ ರಾಹುಲ್ ಅವ್ರ ಫ್ರೆಂಡ್ಸ್ ಬರ್ತಾರೆ ಅಣ್ಣ ಅಂದಾಗ ಓಕೆ ತೊಂದರೆ ಇಲ್ಲ ಮಾಡೋಣ ಅಂತ
ಹ್ಮ್.
ಯಾಕಪ್ಪ ಬಂದವರು ಅನ್ಕೊಂಡಿರ್ತಾರೆ ಮನ್ಸಲ್ಲಿ.
ಹೇಳಿದೆ. ನಾನೇ ಸ್ವಲ್ಪ ಲೇಟ್ ಆಯ್ತು ಬರೋದು, ನಿಮಗೆ ಬೇಜಾರಾಗಿರ್ಬೋದು ಮೋಸ್ಟ್ಲಿ.
ನೀನ್ ಸೈಕು.
ನೀವು ಹೇಳ್ಬೇಕು ಹೆಂಗಿತ್ತು ಊಟ ಅಂತ. ಅಣ್ಣ ಬನ್ನಿ. ಇನ್ನಿಬ್ರು ಜಾಯ್ನ್ ಆಗಿದ್ದಾರ. ಸತ್ಯ ಅಣ್ಣ ಹಂಗೆ ಒಂದ್ಸಲ ಕೈ ಎತ್ತು. ನಮ್ಮ ಬ್ರದರ್ ಇಬ್ರು ಜಾಯ್ನ್ ಆಗಿದ್ದಾರೆ, ಬಹಳ ಖುಷಿ ಆಗಿದೆ. ಇವತ್ತಿನ ಪಾರ್ಟಿಲಿ ತುಂಬಾ ಜನ, ಒಂದು ಹದಿನೈದರಿಂದ ಹದಿನಾರು ಜನ ಜಾಯ್ನ್ ಆಗಿದ್ದೀವಿ. ಬಹಳ ಖುಷಿಯಾಗಿದೆ ನೋಡಿ. ನಾವು ಹಳ್ಳಿ ಕಡೆ ಪಾರ್ಟಿ ಮಾಡಿದ್ರೆ ಇಷ್ಟು ಜನ ಸೇರ್ತೀವಿ, ಇಷ್ಟು ಮಜಾ ಮಾಡ್ತೀವಿ ಅಲ್ವಾ ರಾಹುಲ್? ಮುಗೀತು, ತುಂಬಾ ಚೆನ್ನಾಗಿತ್ತು. ಎಲ್ಲ ಗ್ಯಾಂಗಲ್ಲೂ ಎಲ್ಲ ಹುಡುಗರು ಇಲ್ಲಿದ್ರೆ ಲವ್ ಮಾಡೋ ಒಬ್ಬ ಹುಡುಗ ಮಾತ್ರ ಇಲ್ಲಿರ್ತಾನೆ ನೋಡಿ. ಹಿಂಗೆ ಬಿಸಿಲು ಅನ್ನೋದು ನೋಡಿಲ್ಲ, ಅರ್ಧ ಗಂಟೆಯಿಂದ ಅಲ್ಲೇ ಮಾತಾಡ್ಕೊಂಡು ನಿಂತಾನೆ. ಅಣ್ಣ ಹೆಂಗಿತ್ತು ಊಟ? ಚೆನ್ನಾಗಿತ್ತಣ್ಣ? ನರಸಿಂಹರಾಜ್ ಅವ್ರು ಏನು ಹೇಳಿಲ್ಲನ್ರಿ ಡೈಲಾಗ್ ಈ ಸರಿ?
ಹೊಟ್ಟೆ ತುಂಬಿಟ್ಟದೆ, ಮಾತು ಆಚ್ಕೊಳ್ಳುತ್ತೆ.
ಆಹಾ.
ನೆಕ್ಸ್ಟ್ ಎಡಗೈಗೊಂದು ವಾಟರ್ ಕೊಡು.
ಎಡಗೈ ಏನು ಇಲ್ದರ ಕಾರಣ ಮಾತು ಬರ್ತೆ.
ಈ ಥರ ಹಳ್ಳಗಳ ಬಿದ್ದು ಎದ್ದು ಹೋಗಿ ನರಸಿಂಹರಾಜ್ ಅವರೇ ನಿಧಾನಕತ್ರಿ. ನೋಡಿ ಯಾವ ಜಾಗಕ್ಕೆ ಬಂದಿದ್ದೀವಿ ನಾವು. ಪಾರ್ಟಿ ಮಾಡಬೇಕು ಅಂದರೆ ಇಷ್ಟೆಲ್ಲ ಶ್ರಮ ಬೀಳಬೇಕು. ಒಂದು ಪಾರ್ಟಿಯಿಂದ ಇಷ್ಟು ಶ್ರಮ ಇರುತ್ತೆ ನೋಡಿ.
ತಿನ್ನೋದು ಅಷ್ಟೇ ಇಂಪಾರ್ಟೆಂಟ್ ಅಲ್ಲ.
ಪಾರ್ಟಿ ಹೆಂಗಿತ್ತು ಬಾಯ್ಸ್? ಮತ್ತೆ ಮಾಡೋಣ ಇದೇ ರೀತಿ ಪಾರ್ಟಿ. ಬರ್ತಾ ಇರಿ, ಮತ್ತೆ ಮತ್ತೆ ಪಾರ್ಟಿ ಮಾಡ್ತಾ ಇರೋಣ. ವಿಡಿಯೋ ಚೆನ್ನಾಗಿ ಬಂದಿದೆ. ಪಾರ್ಟಿ ತುಂಬಾ ಚೆನ್ನಾಗಿ ಬಂದಿದೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಏನಂತೀರಾ ಬಾಯ್ಸ್? Thank you. Next ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.